ಉಳಿಯಲಿ, ಮನುವಾದ ತೊಲಗಲಿ. ಜೈ ಸಂವಿಧಾನ್, ಜೈ ಭಾರತ್ ಮಾತಾ. ಇವತ್ತು ಈ ದೇಶದಲ್ಲಿ ನಡೆದಿರ್ತಕ್ಕಂಥ ಒಂದು ದುರ್ಘಟನೆ, C J I, Chief Justice of India, ಒಂದು ನಮ್ಮ ಭಾರತ ದೇಶದ ನ್ಯಾಯಾಂಗ ವ್ಯವಸ್ಥೆದ ಒಂದು ಮುಖ್ಯ ನ್ಯಾಯವಾದಿಗಳಿರ್ತಕ್ಕಂಥ Chief Justice of India Bhushan Ramakrishnappa Gavai ಅವರ ಮೇಲೆ ಒಂದು ಚಪ್ಪಲನ್ನು ಎಸೆಯುವಂತ ಪ್ರಯತ್ನ ಮಾಡಿರ್ತಕ್ಕಂಥ ಯಾರು ಮುಟ್ಟಾಳ, ಅವನ ಹೆಸರು ಹೇಳಿಕೆ ನನಗೆ ಸರಿ ಅನಿಸ್ತಲ್ಲ. ಅವನ ನಾಲಾಯಕ, ಅವನು ಮುಟ್ಟಾಳ ವಕೀಲ, ಅವನೊಬ್ಬ ಅಯೋಗ್ಯ. ಇವತ್ತು ಅವನು ಮಾಡಿರ್ತಕ್ಕಂಥ ಅವಮಾನ ಕೇವಲ ಗವಾಯಿ ಸಾಹೇಬ್ರಿಗೆಲ್ಲ, ಭಾರತ ದೇಶಕ್ಕೆ ಅವಮಾನ ಮಾಡಿದ್ದಾನೆ ಅವನು. ಇಡೀ ಭಾರತ ದೇಶಕ್ಕೆ ಅವಮಾನ ಮಾಡಿದ್ದಾನೆ. ಯಾಕಂದ್ರೆ ಭಾರತ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಮುಖ್ಯ ನ್ಯಾಯಾಧಿಕಾರಿಗಳವರು. ಇವತ್ತು ಅವರು ಭಾರತ ದೇಶಕ್ಕೆ ಅವಮಾನ ಮಾಡ್ತಕ್ಕಂಥದ್ದು. ಭಾರತ ದೇಶದ ಪ್ರಜೆಗಳಾಗಿ ನಾವು ಯಾವುದೇ ಜಾತಿ ಭೇದವಿಲ್ಲದೆ, ಯಾವ ಧರ್ಮವಿಲ್ಲದೆ, ಯಾವ ಪಕ್ಷವಿಲ್ಲದೆ ನಾವೆಲ್ಲರೂ ಭಾರತೀಯರಾಗಿ ಇವತ್ತು ಖಂಡಿಸಲೇಬೇಕು. ಹಾಗಾಗಿ ಇವತ್ತು ಎಲ್ಲ ಸಮಾಜದ ಯುವಕರು, ಹಿರಿಯರು ಕೂಡ್ಕೊಂಡು ಇವತ್ತು ಒಂದು ಹೋರಾಟನ ಹಮ್ಮಿಕೊಂಡಿದ್ದೇವೆ. ಎಲ್ಲಿ ಹೋಯಿತು ದೇಶ ಪ್ರೇಮ? ಎಲ್ಲಿಗೆ ಹೊರಟಿತು ನಮ್ಮ ದೇಶದ ಸ್ಥಿತಿ? ದೇಶ ಪ್ರೇಮಿಗಳೇ, ದೇಶಭಕ್ತರೇ, ಎಲ್ಲಿದ್ದೀರಪ್ಪ? ಸಂಘ ಪರಿವಾರದವರೇ, ಚಡ್ಡಿಗಳೇ, ಎಲ್ಲಿದ್ರಿ? ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ, ಯಾರು ಕೂಡ ಹೋರಾಟ ಮಾಡ್ತಾ ಇಲ್ಲ. ಇದ ನಿಮ್ಮ ದೇಶ ಪ್ರೇಮ, ಇದ ನಿಮ್ಮ ದೇಶ ಅಭಿಮಾನ. ಯಾವ್ದ್ಯಾವ್ದೋ ಸಣ್ಣ ಪುಟ್ಟ ವಿಷಯಕ್ಕೆ ಮಂಗಳೂರು ಚಲೋ, ಮಂಡ್ಯ ಚಲೋ, ಬೆಂಗಳೂರು ಚಲೋ ಅಂತೀರಿ. ನಿಮ್ಮ ತಾಕತ್ತಿದ್ರೆ, ನಿಮಗೆ ದೇಶಭಕ್ತಿ ಇದ್ದರೆ, ನೀವು ನಿಜವಾಗ್ಲೂ ಭಾರತ ದೇಶದ ಅಭಿಮಾನಿಗಳಾಗಿದ್ದರೆ ದೆಹಲಿ ಚಲೋ ಮಾಡ್ರಿ, ಅವನನ್ನು ಗಡಿಪಾರು ಮಾಡ್ಲಿಕ್ಕೆ ಹೋರಾಟ ಮಾಡ್ರಿ. ಮುಂಚೂಣಿಯಲ್ಲಿ ಇರ್ಬೇಕು ನೀವು ಆರ್ ಎಸ್ ಎಸ್ ನವರು, ಸಂಘ ಪರಿವಾರದವರು. ಅವಾಗ ನಿಮ್ಮ ದೇಶ ಪ್ರೇಮಿಗಳನ್ನ ತಪ್ಕೋತೀವಿ ನಾವು. ಮನುವಾದದ ಮನಸ್ಥಿತಿ ಇದು. ಇವತ್ತು ಯಾವುದೊಬ್ಬ ಮನುವಾದ ಸಂಘಟನೆಯ ಮಾತು ಕೇಳಿ ಮಾಡಿರ್ತಕ್ಕಂಥ ಕೃತ್ಯ ಇದು. ಅವನೊಬ್ಬ ಮೇಲು ವರ್ಗದ ವಕೀಲನಾಗಿರ್ಬೋದು, ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ ಇದು. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಇದು ಅರ್ಥ ತಿಳ್ಕೊಬೇಕು ನೀವು. ಇವತ್ತು ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಮುಖ್ಯ ನ್ಯಾಯಾಧಿಕಾರಿಗಳು ಇವತ್ತು ಐವತ್ತೆರಡನೆಯ ಮುಖ್ಯ ಅಧಿಕಾರಿಗಳ ನ್ಯಾಯಾಧಿಕಾರಿಗಳಾಗಿ ಇವತ್ತು ನೇಮಕಗೊಂಡಿರ್ತಕ್ಕಂಥವ್ರು.
ಅವರ ಮೇಲೆ ಇಂಥ ಕೃತ್ಯ ಎಸಗ್ತಾ ಇದ್ದಾರೆ ಅಂದ್ರೆ ಇದು ಭಾರತಕ್ಕೆ ಮಾಡಿರ್ತಕ್ಕಂಥ ಅವಮಾನ. ದೇಶ ಭಕ್ತರಿಗೆ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ, ದೇಶ ಅಭಿಮಾನಿಗಳಿಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಎಲ್ಲಿ ಹೋಯ್ತು ನಿಮ್ಮ ದೇಶ ಪ್ರೇಮ? ಎಲ್ಲಿ ಹೋಯ್ತು ನಿಮ್ಮ ದೇಶಭಕ್ತಿ? ಬರೇ ಹಿಂದೂ ಮುಸ್ಲಿಮಾನ್ ಅಂತ ಗೊಂದಲ ಎಬ್ಬಿಸಿ, ಗದ್ದಲಗಳನ್ನ ಎಬ್ಬಿಸಿ, ಗಲಾಟೆ ಎಬ್ಬಿಸುವುದಲ್ಲ. ದೇಶಕ್ಕೆ ಅಪಮಾನವಾದಾಗ, ದೇಶಕ್ಕೆ ಅವಮಾನವಾದಾಗ ಎದುರಿಸಿ ಖಂಡಿಸಿ ನಿಲ್ಲಿಸುವನೇ ದೇಶ ಪ್ರೇಮಿ, ದೇಶಭಕ್ತ. ಇದನ್ನ ಅರ್ಥ ಮಾಡ್ಕೋಬೇಕು ನೀವು. ದೇಶ ಕಟ್ಟಿರೋರು ನಾವು, ದೇಶವನ್ನು ಉಳಿಸ್ತಿರೋರು ನಾವು, ದೇಶ ದೇಶ ರಕ್ಷಣೆ ಮಾಡೋರು ನಾವೇ. ದೇಶಕ್ಕೆ ಅಪಮಾನ ಆದರೆ ಅದು ಯಾವ ರಾಜೇಶನಾಗ್ಲಿ, ಇನ್ನೊಬ್ಬ ಅಯೋಗ್ಯ ಯಾವನೇ ಆಗಲಿ, ಯಾವ ಮುಟ್ಟಾನಾಗ್ಲಿ ಖಂಡಿಸದೆ ಬಿಡೋದಿಲ್ಲ. ಸಂದರ್ಭ ಸಮಯ ಬಂದ್ರೆ ಕಾನೂನಾತ್ಮಕ ಹೋರಾಟನ ಮಾಡ್ತೀವಿ. ಸಂದರ್ಭ ಸಮಯ ಬಂದ್ರೆ ಎಲ್ಲದಕ್ಕೂ ಸಿದ್ಧವಾಗಿರ್ತೀವಿ. ಯಾಕಂದ್ರೆ ನಾವು ಇಲ್ಲಿವರೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಗೌರವ ಕೊಟ್ಟು ಸಂವಿಧಾನ ಪಾಲನೆ ಮಾಡ್ತಕ್ಕಂಥ ಒಂದು ಶಾಂತಿಯನ್ನು ಕಾಪಾಡ್ಕೊಂಡು ಈ ದೇಶದಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಮನುವಾದಿಗಳು, ಸಂಘ ಪರಿವಾರದವರು ಕಾನೂನನ್ನು ಗಾಳಿಗೆ ತೂರಿ ಈ ದೇಶದಲ್ಲಿ ಕೋಮುವಾದನ ಸೃಷ್ಟಿ ಮಾಡಿ ಈ ದೇಶದಲ್ಲಿ ಗದ್ದಲ ಗಡ ಗಲಾಟೆ ಎಬ್ಬಿಸ್ತಾ ಇದ್ದಾರೆ. ಅದು ಇದಕ್ಕೆ ಯಾವುದಕ್ಕೂ ನಾವು ಕೂಡ ಅಂಜೋದಿಲ್ಲ, ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ನಾವು ಎಲ್ಲದಕ್ಕೂ ತಯಾರಿದ್ದೇವೆ. ನಮ್ಮವು ನೂರಾರು ಸಂಘಟನೆಗಳಿದ್ದಾವೆ, ಆದ್ರೆ ನಿಮ್ಮ ಒಂದೇ ಸಂಘಟನೆ, ನಮ್ಮ ನೂರಾರು ಸಂಘಟನೆ ಇರ್ಬೋದು, ಆದ್ರೆ ನಮ್ಮ ನೂರಾರು ಸಂಘಟನೆಗಳ ಎಲ್ಲ ಉದ್ದೇಶ ಒಂದೇ, ಎಲ್ಲ ಅಜೆಂಡಾ ಒಂದೇ. ಅದು ನಮ್ಮ ದೇಶದ ಉಳಿವಿಗಾಗಿ, ದೇಶ ರಕ್ಷಣೆಗಾಗಿ. ನಿಮ್ಮಂತ ಸಂಘಟನೆಯನ್ನು ನಾವು ದೊಡ್ಡ ಬಡಿಯಲಿಕ್ಕೆ ಸಿದ್ಧರಿದ್ದೇವೆ. ಮನುವಾದಿಗಳನ್ನು ದೇಶ ಬಿಟ್ಟು ಓಡಿಸ್ಲಿಕ್ಕೆ ಸಿದ್ಧರಿದ್ದೇವೆ. ಇನ್ನೂ ಸಮಯ ದೂರವಿಲ್ಲ. ನಾನು ಈ ಒಂದು ಭೀಮ್ ಆರ್ಮಿ ಸಂಘಟನೆ ಮೂಲಕ ಇವತ್ತು ನಾವು ರಾಷ್ಟ್ರಪತಿಗಳಿಗೆ ಮತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ತೇವೆ. ಮನವಿ ಅಲ್ಲ, ಇದಕ್ಕೂ ನಾನು ಆದೇಶ ಮಾಡ್ ಆದೇಶ ಮಾಡ್ತೀನಿ. ಏನಂದ್ರ ನೀವು ಈಗಲೇ ಅವನ್ನ ದೇಶ ಬಿಟ್ಟು ಗಡಿಪಾರ ಮಾಡ್ಬೇಕು. ಯಾಕಂತ ಒಬ್ಬ ವ್ಯಕ್ತಿಗೆ ಅಪಮಾನ ಮಾಡಿಲ್ಲ ಅವನು, ನ್ಯಾಯಾಂಗಕ್ಕೆ, ಭಾರತ ದೇಶಕ್ಕೆ ಅಪಮಾನ ಮಾಡಿರ್ತಕ್ಕಂಥವನು. ಅವನು ಬರೇ ಜೈಲಿಗೆ ಹಾಕೋದಷ್ಟೇ ಅಲ್ಲ, ದೇಶ ಬಿಟ್ಟು ಅವನು ಗಡಿಪಾರು ಮಾಡ್ಬೇಕು. ಯಾಕಂದ್ರೆ ಇಂಥ ಹುಳ ಹುಳಗಳು ಮುಂದೆ ಹುಟ್ಟಬಾರ್ದು. ಇನ್ನೂ ಇಂಥ ಮನುವಾದಿ ಮನಸ್ಥಿತಿ ಇರ್ತಕ್ಕಂಥ ಹುಳಗಳು ಮತ್ತೆ ದೇಶದಲ್ಲಿ ಹುಟ್ಟಬಾರ್ದು. ಅದಕ್ಕಾಗಿ ಒಂದು ಕಠಿಣವಾದ ಶಿಕ್ಷೆ ಅಂದ್ರೆ ಅವನಿಗೆ ದೇಶ ಬಿಟ್ಟು ಗಡಿಪಾರ ಮಾಡ್ಬೇಕು. ಅದೇ ಕಠಿಣವಾದ ಶಿಕ್ಷೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯನ ನಾನು ಈ ಭೀಮ್ ಆರ್ಮಿ ಸಂಘಟನೆ ಮೂಲಕ ಮಾನ್ಯ ರಾಷ್ಟ್ರಪತಿಗಳಿಗೆ ಮತ್ತು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಈ ಮಾಧ್ಯಮದ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮನುವಾದಿಗಳೇ ಎಚ್ಚರ ಇರಿ. ನಾವೇನಾದ್ರೂ ಕಾನೂನನ್ನು ಬಿಟ್ಟು ಹೊರಗಡೆ ಬಂದರೆ ನಡೆಯುವುದೇ ಬೇರೆ. ಎಚ್ಚರದಿಂದ ಇರಿ. ನಮಗೂ ಕೈ ಕಾಲು ಎಲ್ಲ ಇದೆ, ಬಾಯಿ ಕಿವಿ ಎಲ್ಲ ಇದೆ. ನಾವು ಏನು ಮಾಡಲಿಕ್ಕೆ ತಯಾರಿದ್ದೇವೆ. ಆದರೆ ಈ ದೇಶದ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ವಂಶಸ್ಥರು ನಾವು, ಅವರ ಹುಟ್ಟಿರ್ತಕ್ಕಂಥ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವು. ಹಾಗಾಗಿ ಇದು ನಮ್ಮ ದೇಶ, ನಮ್ಮ ದೇಶಕ್ಕಾಗಿ ನಾವು ಶಾಂತಿಯುತ ಇದ್ದೇವೆ. ನಮ್ಮನ್ನು ಕೆಣಕಬೇಡಿ, ನಮ್ಮನ್ನು ಕೆಣಕಬೇಡಿ. ಎಲ್ಲಿ ಹೋಗಿದ್ರಿ ಸಂಘ ಪರಿವಾರದವರೇ? ನಿಮಗೆ ಮಾತನಾಡಕ್ಕೆ ಬಾಯಿಲ್ಲ, ಮೂಕರಾಗಿದ್ದೀರಾ?
ಏನ್ ಕಿವಿ ಕೇಳ್ತಾ ಇಲ್ಲ, ಕಣ್ ಕಾಣ್ತಾ ಇಲ್ವಾ? ಎಲ್ಲಿ ಹೋಗಿದ್ರಿ ದೇಶಭಕ್ತಿ ನಿಮ್ಮದು? ಎಲ್ಲಿ ಹೋಯ್ತು ನಿಮ್ಮ ಚಡ್ಡಿ? ಚಡ್ಡಿ ಹೋಗಿ ಇವತ್ತು ಪ್ಯಾಂಟ್ ಆಗೈತಿ. ಬರೇ ಇದು ನಾಟಕ ಡೋಂಗಿ ದೇಶ ಪ್ರೇಮ ಇದು, ಇದೆಲ್ಲ ಬೇಡ. ನೀವು ನಿಜವಾಗ್ಲೂ ದೇಶ ಪ್ರೇಮಿಗಳಾಗಿದ್ರೆ ಯಾರೇ ಅನ್ಯಾಯ ಮಾಡಿರ್ಲಿ, ಯಾರೇ ತಪ್ಪು ಮಾಡಿರ್ಲಿ, ಅದು ಖಂಡಿಸ್ಬೇಕು. ಅದು ಒಬ್ಬ ಮನುಷ್ಯನ ಮನಸ್ಥಿತಿ, ಅದು ಅದು ದೇಶಭಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಕೊನೆಯದಾಗಿ ಇಷ್ಟೇ ನಾ ಹೇಳೋದವ್ರಿಗೆ, ಇದು ನನ್ನ ಒಬ್ಬಂದೇ ವಾರ್ನಿಂಗ್ ಅಲ್ಲ, ಈ ದೇಶದಲ್ಲಿರ್ತಕ್ಕಂಥ ಭಾರತೀಯ ಪ್ರತಿಯೊಬ್ಬ ಮನುಷ್ಯನ ಪ್ರಜೆನ ಒಂದು ವಾರ್ನಿಂಗ್ ಇದು. ಮನುವಾದಿಗಳೇ ಎಚ್ಚರ ಇರ್ಬೇಕು. ಇದೇ ರೀತಿ ನಿಮ್ಮ ಪುಂಡತನ ಮುಂದ ಮುಂದೆ ಓಡಿದ್ರಂದ್ರ ನಾವು ಏನು ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತ ವಾರ್ನ್ ವಾರ್ನ್ ಕೊಡ್ಲಿಕ್ಕೆ ಬಯಸ್ತೀನಿ. ಮತ್ತೊಮ್ಮೆ ಆಗ್ರಹಿಸ್ತೇನೆ, ಆ ಲೋಫರ್ ಮುಟ್ಟಾಳ ಅವಿವೇಕಿ ರಾಕೇಶನನ್ನ ಈ ದೇಶ ಬಿಟ್ಟು ಗಡಿಪಾರು ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡ್ತೇನೆ. ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅನುಮತಿ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಘಟನೆಯವರಿಗೂ ನಾನು ಜೈ ಭೀಮ್ ನಮನಗಳನ್ನ ಹೇಳಿ ನನ್ನ ಎರಡು ಅನಿಸಿಕೆಗಳಲ್ಲಿ ವಿರಾಮ ಹೇಳ್ತೇನೆ. ಜೈ ಭಾರತ್.